ನಮಸ್ಕಾರ. ಮನುಷ್ಯಂದು ಒಂದು ಸ್ವಭಾವ ಅದ ನೋಡ್ರಿ. ನಮ್ಮ ಕಡೆ ಏನಿರ್ತದ ಅದನ್ನು ನಾವು ನೋಡಂಗಿಲ್ಲ, ಏನಿಲ್ಲ ಅದ್ರ ಹಿಂದೆ ಬೆನ್ನತ್ತಿ ಹೋಗ್ತೀವಿ. ದೇವ್ರು ಏನೇನೋ ಚಲೋ ಕೊಟ್ಟಿರ್ತಾನ, ಅದ್ರ ವಿಚಾರನ ನಾವು ಮಾಡಂಗಿಲ್ಲ ನೋಡ್ರಿ. ಈಗ ಅಕಸ್ಮಾತ್ ನೀವು ನಿಮ್ಗೆ ಅಷ್ಟು ಪರಿಸ್ಥಿತಿ ಚಲೋ ಇಲ್ಲ ಅಂತ ತಿಳ್ಕೊರಿ, ಆವಾಗ ಎಷ್ಟು ದುಡ್ಡು ಸಂಗ್ರಹಣೆ ಮಾಡಿದ್ರ ಹಿಂದೆ ಇಷ್ಟು ಹೋಗ್ತಿರಲ್ಲ, ಈ ಕ್ಷಣಕ್ಕೆ ಸುಖವಾಗಿರ್ಲಿಕ್ಕೆ ನನ್ನ ಕಡೆ ಸ್ವಲ್ಪ ದುಡ್ಡು ಅದ ಇಲ್ಲೋ, ಆ ಕ್ಷಣವನ್ನು ನಾ ಅನುಭವಿಸ್ಬೇಕು ಅಂತ ಅನ್ನೋ ವಿಚಾರನ ಅವಾಗ ಹೊಳೆಯಂಗಿಲ್ಲ ರೀ. ಎಷ್ಟೋ ಸಲ ನೋಡ್ರಿ, ಪ್ರತಿಯೊಬ್ಬರಿಗೂ ಅನಿಸ್ತಿರ್ಬೋದು ಇದು. ಒಂದು ಹಂತಕ್ಕೆ ಬಂದ ಮೇಲೆ ಯಾವಾಗ ನಾವು ಫ್ಲ್ಯಾಶ್ ಬ್ಯಾಕ್ ಒಳಗೆ ಹೋಗ್ತೀವಿ, ನಮ್ಮ ಜೀವನದ ಕಡೆ ನೋಡ್ತೀವಿ, ಆವಾಗ ನಮಗನ್ನಿಸ್ತದ, ನಾ ಅವಾಗ ಇಷ್ಟು ಸುಮ್ಮನೆ ಯಾಕೆ ಕಷ್ಟಪಟ್ಟೆ, ಇಷ್ಟು ಯಾಕೆ ಚಿಂತೆ ಮಾಡದೆ, ಆವಾಗ ಇದನ್ನು ಅನುಭವಿಸೋದು ನಾನು ಉಳ್ದೇ ಹೋಗದ, ಅವಾಗ ನಾ ಹಿಂಗೆ ಮಾಡಬೇಕಾಗಿತ್ತು, ಹಂಗೆ ಮಾಡಬೇಕಾಗಿತ್ತು ಅನ್ನೋದು ಲೀಸ್ಟು ಭಾಳ ದೊಡ್ಡದಿರ್ತದೆ ಪ್ರತಿಯೊಬ್ಬರಿಗೂ. ಅವಾಗ ನಾ ಇಷ್ಟ್ಯಾಕೆ ಕಷ್ಟಪಟ್ಟೆ, ಈಗ ಅವಾಗಷ್ಟು ನನ್ನ ಕಡೆ ನಾನು ಕಾಳಜಿ ಮಾಡಲಿಲ್ಲ ಅಂತ ಹೇಳಿ ಈಗ ನನಗೆ ಡಯಾಬಿಟೀಸ್ ಆತು, ನನಗೆ BP sugar ನನ್ನ ಬೆನ್ನು ಹತ್ಯಾವ, ಹಿಂಗಂತೂ ಮನುಷ್ಯಾಗ ಅನಿಸ್ತಿರ್ಬೇಕಲ್ರಿ. ಅರ್ಥಾತ್ ಸುಖದ ಸಂಕಲ್ಪನೆ ಪ್ರತಿಯೊಂದು ವ್ಯಕ್ತಿ ವಿಶೇಷ ಅವು. ಅದು ನಮ್ಮ ಪ್ರಯಾರಿಟೀಸ್ ಬದಲಾದಂಗೆ ಆದಂಗೆ ನಾವು ಸುಖದ ಸಂಕಲ್ಪನೆಯನ್ನು ಚೇಂಜ್ ಮಾಡ್ಕೋತ ಹೋಗ್ತೀವಿ, ಅದೊಂದು ಬೇರೆ ವಿಷಯ. ಆದ್ರೆ ಮರಣದ ಸ್ಮರಣ ಮಾತ್ರ ನಾವು ಇಡಬೇಕ್ರಿ. ಅಭಾವ ಬೇರೆಯಾಗ ನಮಗೆ ಭಾಳ ಸಲ ಆಗ್ತದೆ. ಯಾರು ತಿರ್ಕೊಂಡಾಗ ಸ್ಮಶಾನ ನೋಡಿ ಬಂದ್ಮೇಲೆ ಅನಿಸೋದು, ಇದು ಜೀವನದ ಬಗ್ಗೆ ಏನು ಖರೆ ಅಲ್ಲಪ್ಪ, ಇವತ್ತದ ನಾಳೆ ಇಲ್ಲ, ಇವತ್ತೇನದ ನನ್ನ ಕಡೆ ಅದ್ರಾಗ ನಾನು ಸುಖವಾಗಿರಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಭಾಳ ಪ್ಲ್ಯಾನಿಂಗ್ ಆಗ್ತರಿ. ಆದ್ರೆ ಎಷ್ಟು ದಿವ್ಸ ದುಃಖ ಮಾಡ್ತೀರಿ? ಯಾರು ನಿಮ್ಮ ಅಗ್ದಿ ಹತ್ತಿರದವ್ರು ತಿರ್ಕೊಂಡಾರ ತಿಳ್ಕೊರಿ, ಜೀವನ ನಡಿಬೇಕಲ್ರಿ. ಮತ್ತು ಆ ಚಕ್ರ ಶುರು ಆಗೇ ಆಗ್ತದೆ, ಜೀವನ ಚಕ್ರ ಶುರು ಆಗೇ ಆಗ್ತದೆ. ಅದಕ್ಕೆ ಮರಣದ ಸ್ಮರಣ ಯಾವಾಗಲೂ ಇಡಬೇಕಂತ. ಅಷ್ಟಿಷ್ಟು ಸ್ವಲ್ಪ ಯಶ ಸಿಕ್ಕರೆ ಅಹಂಕಾರ ಆಗಬಾರ್ದು ನಮಗೆ. ಆವಾಗ ನೆನಪಿಟ್ಕೋಬೇಕು, ಒಂದು ದಿವ್ಸ ಎಲ್ಲ ಇಲ್ಲೇ ಬಿಟ್ಟು ನಾನು ಹೋಗುದದ. ಈಗ ನೋಡ್ರಿ, ಮೊನ್ನೆ ಆದ ಘಟನೆ ನೋಡ್ರಿ, ಆ ಗುಜರಾತದೊಳಗೆ ಆರಾಮಾಗಿ ಊಟ ಮಾಡ್ಕೋತ ಕೂತಿದ್ದ ಡಾಕ್ಟ್ರಿಗೆ ಕನಸು ಮನಸ್ಸಿನಾಗ ಗುರುತಿತ್ತೇನ್ರಿ, ತಲೆ ಮೇಲೆ ಪ್ಲೇನ್ ಬಂದು ಬಿದ್ದು ಅವರು ಮಾಡೋ ಊಟನೂ ಆ ತುತ್ತೂ ಅವ್ರು ಹೊಟ್ಟಿಗೆ ಹೋಗದ ಎಷ್ಟೋ ಜನ ತೀರ್ಕೊಂಡು ಹೋದರು. ಭಾಳ ಅಶಾಶ್ವತದ ಜೀವನ. ಮತ್ತು ಇಲ್ಲಿ ಬದಲಾವಣೆ ಅಂತೂ ಆಗೇ ಆಗ್ತಿರ್ತಾವೆ ನೋಡ್ರಿ. ಈಗ ಸುಖ ದುಃಖ ಏನು ಕಾನ್ಸ್ಟಂಟ್ ಅವ ಏನ್ರಿ? ಯಾವುದು ಕಾನ್ಸ್ಟಂಟ್ ಅಲ್ಲ. ನಮಗೆ ಯಾಕೆ ಸುಖ ಬೇಕು ಅನ್ನಿಸ್ತದ? ಎಲ್ಲರಿಗೂ ಕೇಳ್ರಿ, ನಿಮ್ಗೆ ಏನು ಬೇಕು ಅಂತಂದ್ರೆ ಎಲ್ಲರೂ ಸುಖನ ಬೇಕು ಅಂತಂತಾರೆ. ಆದ್ರೆ ಸುಖಾರೇ ಕಾನ್ಸ್ಟಂಟ್ ಅದ ಏನ್ರಿ? ಅದು ಒಂದು ಭಾವನಾ, ದುಃಖನೂ ಒಂದು ಭಾವನಾ. ಆದ್ರೆ ದುಃಖದ ಭಾವನಾ ನಮಗೆ ಸೇರಂಗಿಲ್ಲ ಅಂತ ಹೇಳಿ ದುಃಖ ಬೇಡ, ಯಾವಾಗ ದುಃಖದ ದಿನ ಕಳೆದು ಹೋಗ್ತಾವ ಅಂತ ಮನಸ್ನ್ಯಾಗ ಪ್ರತಿಯೊಬ್ರಿಗೆ ಬಂದೇ ಬರ್ತಿರ್ತದ. ಆದ್ರೆ ಸುಖನೂ ಕಾನ್ಸ್ಟಂಟ್ ಅಲ್ಲ. ಆ ಅನುಭವಿಸೋದು ಸುಖ ಮತ್ತು ನಿಮ್ಗೆ ಹಂಗೆ ಕಂಡೀಷನ್ ಬರ್ತದನು ಅಂದ್ರೆ ದೇಹನೂ ಬದಲಾಗ್ತೋತಿರ್ತದ್ರಿ. ಅಂಬೆಗಾಲಿಡೋರು ನೀವು, ತೊಟ್ಲೊಳಗೆ ಮಲ್ಕೊಂಡವರು ನೀವು, ಯೌವನದೊಳಗೆ ಇರೋರು ನೀವು, ಆಮೇಲೆ ಶರೀರ ಜರ್ಜರವಾಗಿ ವೃದ್ಧಾಪ್ಯದೊಳಗೆ ಇರೋರು ನೀವೇ ಇರ್ತೀರಿ. ಶರೀರ ಬದಲಾಗ್ತದೆ, ನಿಮ್ಮ ಆಸ್ಪಾಸ್ ಪ್ರಕೃತಿ ಮಾತೆ ನಿಮ್ಗೆ ತೋರಿಸ್ತಿರ್ತಾಳೆ ನೋಡ್ರಿ. ಋತು ಕಾಲಕ್ಕೆ ತಕ್ಕಂಗೆ ಬದಲಾಗ್ತಿರ್ತಾವ. ವಸಂತ ಋತು ಒಳಗೆಲ್ಲ ಹಳೆ ಎಲೆ ಬಿದ್ದು ಹೋಗಿ ಹೊಸ ಚಿಗುರ ಬರ್ತಿರ್ತದೆ. ನಿತ್ಯ ಜೀವನ ಬದಲಾಕೋತ ಇರ್ತದೆ. ಮಂಕುತಿಮ್ಮನ ಕಗ್ಗದೊಳಗೊಂದು ಚಂದ ಹೇಳ್ಯಾರ ನೋಡ್ರಿ, ಅದು ಅದಕ್ಕೆ ನೆನಪಿಲ್ಲ ಆದ್ರೆ ಅದರ ಅರ್ಥ ಹೇಳ್ತೀನಿ. ಮಣ್ಣೊಳಗೆ ಮಣ್ಣಾಗಿ ಒಂದು ದಿವಸ ಈ ದೇಹ ಹೋಗ್ಬಿಡ್ತದೆ. ಅಂದ್ರೆ ಮರಣ ಆದ್ಮೇಲೆ ಅದು ಮಣ್ಣಾಗಿ ಹೋಗ್ತದೆ, ಮಣ್ಣೊಳಗೆ ಪಂಚಮಹಾಭೂತದೊಳಗೆ ವಿಲೀನ ಆಗಿ ಹೋಗ್ತದೆ. ಆದ್ರೆ ಆ ಮಣ್ಣು ಆದಿಂದ ಅದು ಗೊಬ್ಬರ ಆಗ್ತದೆ. ಆ ಗೊಬ್ಬರದೊಳಗೂ ಒಂದು ಜೀವನ ಸೃಷ್ಟಿ ಆಗ್ತದೆ, ಒಂದು ಸಸಿ ಬರ್ತದೆ ನೋಡ್ರಿ. ಹಿಂಗೆ ನಿರಂತರ ಕೃಷಿ ಅಂದಾರ ಅವರು, ಎಷ್ಟು ಚಂದ ಅಂದಾರ ಜೀವನಕ್ಕೆ. ಈ ರೀತಿ ಜೀವನದಾಗ ಸುಖ ಬರ್ತದೆ, ದುಃಖ ಬರ್ತದೆ. ಅದಕ್ಕೆ ಸಂಸ್ಕೃತದಾಗ ಭಾಳ ಚಂದ ಸುಭಾಷಿತದ ನೋಡ್ರಿ. ಸುಖಸ್ಯಾನಂತರಂ ದುಃಖಂ, ದುಃಖಸ್ಯಾನಂತರಂ ಸುಖಂ, ಚಕ್ರವತ್ ಪರಿವರ್ತಂತೆ ದುಃಖಾನಿ ಚ ಸುಖಾನಿ ಚ. ನನಗೆ ಇಷ್ಟ ಹೇಳೋದಿತ್ತಂದ್ರೆ ಏನೇ ಬರಲಿ ಅದನ್ನು ಯಾವಾಗ ನಾವು ಧೈರ್ಯವಾಗಿ ಎದುರಿಸ್ತೀವಿ, ಯಾವಾಗಲೂ ಮನಃಶಾಂತಿ ಕಳ್ಕೊಳ್ಳೋದು ಯಾವಾಗ ಇರ್ತೀವಿ. ಇವು ಪ್ರಸಂಗ ಬ್ಯಾಡ ಅಂತ ಹೇಳಿಕ್ ಬರಂಗಿಲ್ಲ. ಯಾವಾಗೂ ಯಾವ ಕ್ಷಣಕ್ಕೂ ಜೀವನ ಅಶಾಶ್ವತ, ಏನೂ ನಾವು ಎದುರಿಸಬಹುದು. ಅದಕ್ಕೆ ಸಮಚಿತ್ತದಿಂದ ನಮಗೆ ಇರ್ಲಿಕ್ಕೆ ನಾವು ಕಲಿಬಹುದು. Practice makes man perfect, ಅದು ಒಂದು ಕಲೆ ಅದ. ಭಗವದ್ಗೀತೆಯೊಳಗೂ ನನಗೆ ಯಾವ ಭಕ್ತ ಸೇರ್ತಾರ ಅಂತ ಹೇಳ್ಬೇಕಾದ್ರೆ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಬೋಧನೆ ಮಾಡ್ಬೇಕಾದ್ರೂ ಅದನ್ನ ಹೇಳ್ಯಾರ. ಯಾರು ಸಮಚಿತ್ತದಿಂದ ಇರ್ತಾರೆ ಅಂದ್ರೆ ಸುಖವಾದಾಗ ಹಿಗ್ಗಿ ಹೋಗೋದು, ದುಃಖವಾದಾಗ ಕುಗ್ಗಿ ಹೋಗೋದು ಯಾರು ಮಾಡಂಗಿಲ್ಲ, ಯಾರು ಮೌನಿಯಾಗಿರ್ತಾರೆ ಅಂದರೆ ಶಬ್ದಗಳ ಉಪಯೋಗನೂ ಯಾರು ಬಹಳ ವಿಚಾರಪೂರ್ವಕ ಮಾಡ್ತಾರೆ ಅಂಥ ಶಿಷ್ಯ ನನಗೆ, ಅಂಥ ಜ್ಞಾನಿ ಶಿಷ್ಯ ನನಗೆ ಭಾಳ ಸೇರ್ತಾನ ಅಂತ ಹೇಳ್ತಾರೆ. ಅದಕ್ಕೆ ಭಾಳ ಭಾಳ ಆದ್ರೂ 100 120 ವರ್ಷದ ಆಯುಷ್ಯ ತೊಗೊಂಡು ಬಂದಿರ್ಬೋದು ನಾವು. ಒಬ್ಬೊಬ್ಬರು ಬದುಕ್ತಾರೆ ನೋಡ್ರಿ ಒಂದು 100 ವರ್ಷ, 110 ವರ್ಷ. ಆದ್ರೆ ಇದಕ್ಕಿಂತ ಹೆಚ್ಚು ಬದುಕಿದ್ದಂತೂ ಬಹುತೇಕ ಕಾಣಂಗಿಲ್ಲ. ಇರೋಷ್ಟು ಜೀವನದೊಳಗೆ ನಿಮ್ಮ ಕಡೆ ಏನು ಚಲೋ ಅದ ಅದ್ರ ವಿಚಾರ ಮಾಡ್ರಲ್ರಿ. ಯಾರು ಚಲೋ ಹಾಡ್ತೀರಿ, ಯಾರು ಚಲೋ ಏನರ ಒಂದು ಚಲೋ ಕ್ವಾಲಿಟಿ ದೇವ್ರು ಕೊಟ್ಟಾರ, ಯಾರು ಚಲೋ ಕಾಣ್ತೀರಿ, ಯಾರು ಚಲೋ ಮಾತಾಡ್ತೀರಿ, ಯಾರು ಭಾಳ ಜ್ಞಾನಿ ಇದ್ದಾರ ಅವರು ನಿಮ್ಮ ಜ್ಞಾನದ ಉಪಯೋಗ ಮಾಡಿಕೊಂಡು ಚಲೋ ಚಲೋ ಶೋಧನೆಗಳನ್ನು ಮಾಡಿರಿ, ವೈಜ್ಞಾನಿಕ ಶೋಧನೆಗಳನ್ನ ಮಾಡಿರಿ, ಜೀವನ ಸಲೀಸು ಮಾಡ್ಲಿಕ್ಕೆ ಹೆಲ್ಪ್ ಮಾಡಿರಿ. ನೀವು ಚಲೋ ಮಾತಾಡ್ತಿದ್ರೆ ಕೌನ್ಸಲಿಂಗ್ ಕಲೀರಿ, ಯಾರ ಜೀವನ ಪರಿವರ್ತನೆ ಮಾಡ್ಲಿಕ್ಕೆ ಉಪಯೋಗ ಆಗ್ತದೆ. ಚಲೋ ಮಾತಾಡ್ರಿ, ಆ ನಿಮ್ಮ ಮುತ್ತಿನಂಥ ಮಾತಿನಿಂದ ಯಾರ ಜೀವನ ಪರಿವರ್ತನೆ ಆಗಲಿಕ್ಕೆ ಅದು ಒಂದು ಕಾರಣೀಭೂತವಾಗಬಹುದು. ನಿಮ್ಮ ದೇಹ ಸುದೃಢವಿದ್ರೆ ಕಷ್ಟದವರಿಗೆ ಹೋಗಿ, ಕಷ್ಟದೊಳಗೆ ಇದ್ದವ್ರಿಗೆ ಹೋಗಿ ನೀವು ಒಂದು ಮದತ್ ಮಾಡಿರಿ, ಹೆಲ್ಪ್ ಮಾಡಿರಿ ಅವರಿಗೆ. ನಿಮ್ಮ ಕಡೆ ದುಡ್ಡು ಭಾಳ ಇತ್ತಂದ್ರೆ ಸತ್ಪಾತ್ರೆ ದಾನ ಅಂತಾರಲ್ಲ, ಯಾರಿಗೆ ನೀವು ಯೋಗ್ಯ ಅನ್ನಿಸ್ತವ್ರಿಗೆ ಆ ದುಡ್ಡಿನ ವಿನಿಯೋಗದಿಂದ ಅವರು ಮುಖದ ಮೇಲೆ ಒಂದು ಸುಖದ ಕಳೆ ಬರುವಂಥ ಒಂದು ಕೆಲಸ ಮಾಡಬಹುದು ನೀವು. ಅದಕ್ಕೆ ದೇವ್ರು ನನಗೆ ಏನು ಕೊಟ್ಟಾನ ಅದ್ರ ವಿಚಾರ ಮಾಡೋಣ ಅಂತ. ಸಂಗ್ರಹಣೆ ಮಾಡಬಾರ್ದು, ದುಡ್ಡು ಮಾಡಬಾರ್ದು, ಅದು ತಪ್ಪು. ಎಷ್ಟು ಬೇಕು ಆದ್ರೆ ಅತಿ ಯಾವುದೂ ಆಗಬಾರ್ದು. ಭಾಳ ಸಂಗ್ರಹಣೆ ಮಾಡಿದ್ರೆ ನೋಡ್ರಿ, ಅಕ್ಕಿ ಭಾಳ ಸ್ಟೋರ್ ಮಾಡಿಟ್ರೆ ನೋಡ್ರಿ ಏನಾಗ್ತದೆ, ಅದ್ರೊಳಗೆ ಹುಳ ಹುಪ್ಪಡೆ ಆಗ್ತಾವೆ, ಹೌದಿಲ್ರಿ? ಭಾಳ ಸಂಗ್ರಹಣೆ ಬೇಡ, ನನಗೆ ಎಷ್ಟು ಬೇಕು ಅಷ್ಟು ಬೇಕು ನಮಗೆ, ಅಷ್ಟ ಮಾಡೋಣ ಅಂತ. ಅದು ಸನ್ಮಾರ್ಗದೊಳಗೆ ಇದು ಮಾಡೋಣ ಅಂತ. ಅದು ಮರಣ ನಮಗೆ ಒಂದು ದಿವ್ಸ ಬರುದದ, ಇದನ್ನು ನೆನಪಿಟ್ಟುಕೊಂಡು ಮಾಡೋಣ ಅಂತ. ಹಿಂಗೆ ಒಂದು ಸಣ್ಣ ಹಾಕಿದ್ದಾಗ ಓದಿದ್ದ ಕಥೆ ನೆನಪಾತ. ಒಬ್ಬ ಶಿಷ್ಯ ಗುರುಗಳ ಹತ್ರ ಬರ್ತಾನೆ. ಬಹುತೇಕ ಅದು ಝೆನ್ ಸ್ಟೋರೀಸ್ ಒಳಗಿಂದ ಒಂದು ಕತೆ ಇರ್ಬೋದು ನೋಡ್ರಿ. ಆವಾಗ ಗುರುಗಳ ಹತ್ರ ಬಂದಂತಾನಂತ, ಗುರುಗಳೇ ನಾನು ನೋಡ್ತೀನಿ ಆಸ್ಪಾಸ್ ಭಾಳ ದುಃಖದ ಜೀವನದಾಗ, ಕೆಲವೊಂದು ಸುಖದ ಕ್ಷಣನೂ ಬರ್ತಾವ. ಈಗ ನನ್ನ ಜೀವನವನ್ನು ನೋಡ್ಕೊಂಡ್ರೆ ನನಗೆ ಒಮ್ಮೊಮ್ಮೆ ಭಾಳ ಸುಖಿ ಅನ್ನಿಸ್ತದ, ಒಮ್ಮೊಮ್ಮೆ ಭಾಳ ದುಃಖದಾಗಿದ್ದಂಗೆ ಅನ್ನಿಸ್ತದ. ಯಾವ ಪ್ರಸಂಗ ಬಂದ್ರೂ ಜೀವನದಾಗ ಗುರುಗಳೇ ನನಗೆ ಹೆಂಗೆ ಸಮಾಧಾನದಿಂದ ಇರ್ಬೋದು, ಹೆಂಗೆ ನಾನು ಪ್ರತಿಯೊಂದು ಪ್ರಸಂಗದೊಳಗೂ ಸಮಸ್ಥಿತಿಯಲ್ಲಿ ಇರಬಹುದು, ನನಗೆ ನೀವು ಅಷ್ಟೊಂದು ತಿಳಿಸಿ ಹೇಳ್ರಿ. ಯಾಕಂದ್ರೆ ನಿಮ್ಮಂಗೆ ನನಗಂತೂ ಅರಣ್ಯವಾಸನೂ ಸಾಧ್ಯ ಇಲ್ಲ, ನಿಮ್ಮಂಗೆ ನನಗೆ ತಪಶ್ಚರ್ಯ ಮಾಡೋದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಗುರುಗಳು ನಗ್ತಾರೆ, ಅವ್ರಂತಾರೆ, ನೀ ವೇದ ಮಂತ್ರ ಏನೂ ನೆನಪಿಟ್ಕೋಬೇಡಪ್ಪ ಶಿಷ್ಯ, ಸನ್ಮಾರ್ಗದೊಳಗೆ ನಡಿ, ಒಳ್ಳೆ ಮಾರ್ಗದಿಂದ ಜೀವನ ನಡೆಸು. ಆದ್ರೆ ಈ ವಾಕ್ಯ ಯಾವಾಗಲೂ ನೆನಪಿಟ್ಕೋ, ದುಃಖದೊಳಗೂ ಸುಖದೊಳಗೂ ಇದೂ ಕೂಡ ಬದಲಾಗುತ್ತದೆ. ಎಷ್ಟು ಮುತ್ತಿನಂಥ ಮಾತಾ ಗುರುಗಳು ಶಿಷ್ಯರಿಗೆ ಹೇಳಿದ್ದು ನೋಡ್ರಿ. ಆ ಮಾತು ನಮಗೂ ನಾವು ವಿಚಾರ ಮಾಡಿ ನೋಡೋಣ ನೋಡ್ರಿ. ಎಂದರೆ ಕೆಟ್ಟ ಪ್ರಸಂಗ ಬಂದಾಗ ಮನಸ್ಸಿನಾಗ ಅನ್ನೋಣಂತ, ಇದು ಕೂಡ ಬದಲಾಗುತ್ತದೆ. ಅಂದ್ರೆ ಜೋಕಾಲಿ ಇದ್ದಂಗೆ ನೋಡ್ರಿ, ಜೋಕಾಲಿ ಮ್ಯಾಲಿಂದ ಕೆಳಗೆ ಹೋಗ್ತದೆ, ಕೆಳಗಿಂದ ಮೇಲೆ ಬರ್ತದೆ, ಮತ್ತೆ ಒಂದು ಆ ಒಂದು ಸ್ಥಿತಿಗೆ ಬಂದು ನಿಲ್ಲಬೇಕಾಗ್ತದೆ. ಅದಕ್ಕೆ ಯಾವುದೂ ಸ್ಥಿರ ಇರಂಗಿಲ್ಲ ಇಲ್ಲೇ. ಅಂದ್ರೆ ಜೋಕಾಲಿ ಜೀಕುದು ಒಂದು ಅದ್ರ ಕೆಲಸ, ಸುಖದಿಂದ ದುಃಖದ ಹತ್ರ, ಮರಣದಿಂದ ಜೀವನದ ಹತ್ರ, ಜೀವನದಿಂದ ಮರಣದ ಕಡೆ, ಅಂದ್ರೆ ಅಪಮಾನದಿಂದ ಸನ್ಮಾನದ ಕಡೆ, ಸನ್ಮಾನದಿಂದ ಅಪಮಾನದ ಕಡೆ, ಜೀವನ ಅಲ್ಲಿ ಮ್ಯಾಲಿನ ಕೆಳಗೆ ಹಾಕೋತ ಇರ್ತದೆ. ಆದರೆ ಯಾವುದೇ ಪ್ರಸಂಗ ಬಂದ್ರೂ ಧೈರ್ಯದಿಂದ ಅದನ್ನು ನಾವು ಎದುರಿಸ್ಬೇಕಂತಂದ್ರೆ ಇದು ಕೂಡ ಬದಲಾಗುತ್ತದೆ. ಆಮೇಲೆ ಮರಣ ಎಲ್ಲರಿಗೂ ಬರುವುದದ, ಅಲ್ಲಿ ಯಾವುದು ಭೇದ ಭಾವವಿಲ್ಲ. ಇದನ್ನು ನೆನಪಿಟ್ಟುಕೊಳ್ಳೋಣ ಅಂತ ಸದೈವ ಭಗವಂತನಿಗೆ ಕೃತಜ್ಞರಾಗಿರೋಣ, ಎಲ್ಲರಿಗೂ ಕೃತಜ್ಞತೆಯನ್ನು ಅರ್ಪಿಸೋಣ, ನಿಸರ್ಗ ಮಾತೆಗೆ ಕೃತಜ್ಞರಾಗೋಣ, ವಿನಯದಿಂದ ಇರೋಣ ಅಂತ. ಆಮೇಲೆ ಹಿಂಗಿದ್ರೆ ಆ ನಿಜವಾಗಿ ಧೀರನಾಗಿ ಜೀವನವನ್ನು ನಾವು ನಡೆಸಬಹುದು ಅಂತ ನನಗನ್ನಿಸ್ತದೆ. ನಿಮಗೇನು ಅನ್ನಿಸ್ತದೆ ಇದ್ರ ಬಗ್ಗೆ ನೀವು ನನಗೆ ಜರೂರ್ ಹೇಳ್ರಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.